ಏನಪ್ಪ, ಭಾನುವಾರದವ್ರು ಕಂಪ್ಲೀಟ್ ಮಾಡ್ಕೋಬೇಕು. ಈಗ ನಮಗೆ ಏನಾಗುತ್ತಂದ್ರೆ, ನೀವು ಹಳ್ಳಿಗೆ ಸೋಮವಾರದಿಂದ ಹೋಗ್ಬೇಕಲ್ಲ, ಹೋಗೋದಕ್ಕೆ ನಮಗೆ ಸೋಮವಾರ ಯಾವ ಹಳ್ಳಿಗೆ ಹೋಗ್ತೀರ ಅನ್ನೋದಕ್ಕೆ ನಮ್ಗೆ ಕೊಡಬೇಕು.
ತಹಶೀಲ್ದಾರ್ ರೇಹಾನ್ ಪಾಷ ಸೂಚನೆ ನೀಡಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸರ್ವೆ ಇಲಾಖೆ ಅಧಿಕಾರಿಗಳ ಹಾಗೂ ಭೂಮಾಪಕರಿಗೆ ಆಯೋಜಿಸಿದ ಸಭೆಯಲ್ಲಿ ಮಾತನಾಡಿದರು. ಕಂದಾಯ ಇಲಾಖೆ ದರಖಾಸ್ತು ಪೋಡಿ ಅಭಿಯಾನಕ್ಕೆ ಕಂದಾಯ ಸಚಿವರು ಸೂಚನೆ ನೀಡಿದ್ದು, ತಾಲೂಕಿನಲ್ಲಿ ರೈತರಿಗೆ ಬಗರ್ ಹುಕುಂ ಯೋಜನೆಯಡಿ ಮಂಜೂರಾತಿಯಾದ 550 ಬ್ಲಾಕ್ಗಳಲ್ಲಿ 137 ಸರ್ವೆ ನಂಬರ್ಗಳನ್ನು ಗುರುತಿಸಿದ್ದು, ಕಂದಾಯ ಇಲಾಖೆ ದರಖಾಸ್ತು ಪೋಡಿ ಅಭಿಯಾನ ಕೈಗೊಂಡಿದ್ದು, ರೈತರು ಅರ್ಜಿ ಸಲ್ಲಿಸದಿದ್ದರೂ ಕಂದಾಯ ಇಲಾಖೆಯಿಂದ ರೈತರ ಜಮೀನಿನಲ್ಲಿ ಸರ್ವೆ ನಡೆಸಿ ಪೋಡಿ ಮಾಡಿಕೊಡಲಾಗುವುದು. ಸರ್ಕಾರಿ ಭೂಮಿ ಮಂಜೂರಾತಿ ಪಡೆದುಕೊಂಡವರ ಪೋಡಿ ಒತ್ತುವರಿ ಸೇರಿದಂತೆ ವಿವಿಧ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಕಂದಾಯ ಇಲಾಖೆಗಳಿಂದ ಪೋಡಿ ಆಂದೋಲನ ಕೈಗೊಳ್ಳಲಾಗಿದೆ. 12 ಜನ ಸರ್ವೆ ಸಿಬ್ಬಂದಿಗಳು ನಿಗದಿಪಡಿಸಿರುವ ರೈತರ ಜಮೀನುಗಳನ್ನು ಅಳತೆ ಮಾಡಲು ಬಂದಾಗ ಅವರೊಂದಿಗೆ ರೈತರು ಸಹಕರಿಸುವ ಮೂಲಕ ಈ ಸುವರ್ಣಾವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ರೈತರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಭೂಮಾಪನ ಇಲಾಖೆಯ ಅಧಿಕಾರಿ ಬಾಬು ರೆಡ್ಡಿ, ಶಿರಸ್ತೇದಾರ್ ಸದಾಶಿವಪ್ಪ ಇತರರು ಇದ್ದರು.
ಈಗ ಮಾಡಿದ್ರು ನೀವು ಇಮಿಡಿಯೇಟ್ ನಿಮಗೆ ಏನು ಗೊತ್ತಾಗಲ್ಲ ಅದು. ಎಷ್ಟೋ ದಿನ ಆದ್ಮೇಲೆ ಗೊತ್ತಾಗುತ್ತದು. ಅವಾಗ ತೆಗಿತಾರೆ ಎಲ್ಲವೂ.
ಬಹಳ ಕಷ್ಟ.
ವಾಸ್ತವಾಂಶ ಏನೈತೆ ಅದನ್ನ ಮಾಡ್ರಪ್ಪ.
ನೀವೇನು ಇರೋ ಫ್ಯಾಕ್ಟ್ ಅದೇನೈತ ಅಕಸ್ಮಾತ್ RTCಗೆ ಕಮ್ಮಿ ಇದ್ದು ಅವ್ನು ಜಾಸ್ತಿ ಹೊಡ್ಕೊಂಡಿದ್ರೆ ಬರಲ್ಲ ಮಾಡಕ್ಕೆ. RTC ಜಾಸ್ತಿ ಇದ್ದು ಅವ್ನು ಕಮ್ಮಿ ಇದ್ರೆ ಎಷ್ಟು ಅವ್ನಿಗೆ ಏನು ಹೇಳಕ್ ಹೋಗ್ಬಿಡ್ರಿ ಸರ್, ನಮ್ಮ RTC ಏನು ಹೇಳಕ್, ನಿಮ್ಮ ನೀವು ಸುಮ್ಮನೆ ಸ್ಕೆಚ್ ಮಾಡಕ್ ಬಂದ್ರೆ ಅವ್ನು ಕೊಡ್ತೀವಿ ಬಂದಿವಿ.
ಅಳತೆ ಮಾಡಕ್ ಬಂದೀವಿ.
ಅಷ್ಟೇ.
ಮುಂಜಾನೆ ಅಳತೆ ಮಾಡಕ್.
ಯಾರ್ದು ಎಷ್ಟು ಏನು ಹೇಳಕ್ ಹೋಗ್ಬೇಡ್ರಿ.
ಏನ್ ಹೇಳಕ್
ಅಲ್ಲಿ ಏನಾಗಿದೆ ಅಂದ್ರೆ?
ಪಾಣಿ ಇರುತ್ತೆ, ದಾಖಲೆ ಇರುತ್ತೆ. ಪಾಣಿ ಎಷ್ಟು ಕರೆಕ್ಟ್ ಇದಾನ ಕರೆಕ್ಟಾಗಿ ಮಾಡಿ. ಜಾಸ್ತಿ ಇದ್ರು ಪಾಣಿ ಎಷ್ಟಿದೆಯೋ ಅಷ್ಟು ಮಾಡಿ. ಪಾಣಿ 5 ಎಕರೆ ಇಟ್ಕೊಂಡು ಒಂದು 3 ಎಕರೆ ಮಾತ್ರ ಇತ್ತ ಅಂದ್ರೆ 3 ಎಕರೆನೇ ಮಾಡ್ತೀನಿ.
3 ಎಕರೆ ಮಾಡ್ಕೊಂಡು
ಅವನಿಗೆ ಸಾಗುವಳಿ ಚೀಟಿ ಕೊಡ್ಬೇಕಾದ್ರೆ ಸಾಗುವಳಿ ಚೀಟಿಯಲ್ಲಿ ಒಂದು ಷರತ್ತು ಹಾಕಿರ್ತಾರೆ, ಬೋಡಿ ಷರತ್ತಿಗೆ ಒಳಪಟ್ಟು ಅಂತ ಹಾಕಿರ್ತಾರೆ. ಆ ಇದ್ರ ಪ್ರಕಾರ ನೀವು ಎಷ್ಟು ಅಳತೆ ಇರುತ್ತೋ ಅಷ್ಟೇ ಮಾಡ್ಬೇಕಾಗುತ್ತೆ ನೀವು.
ನೀವು ಮಾಡೋದು ಈಗ ಏನು ಕೊಡಿ ಮಾಡ್ರಲ್ಲ, ನೀವೇ ಸುಪ್ರೀಂ ಹತ್ರ ಎಲ್ಲೇ ಎಷ್ಟು ಸಿವಿಲ್ ಕೋರ್ಟಿಗೆ ಹೋದ್ರು ನಿಮ್ದನ್ನೇ ಎತ್ತಿದ್ದಾರೆ ಹೊರತು.
ಅಪ್ಪ, ನೀವು ಅಳತೆ ಮಾಡ್ಕೊಂಡ್ ಬರಪ್ಪ, ಮುಂದಿನ ತಲೆ ಕೆಡಿಸ್ಕೊಬೇಡಿ ನೀವು. ನಾವಿದೇ ಉತ್ತರ ಕೊಡ್ತೀನಿ ನಾನು.
ಅವೆಲ್ಲ ಇಲ್ಲಿ ಬೇಡ, ಅಳತೆ ಮಾಡ್ಕೊಂಡ್ ಬರ್ರಿ ಅಷ್ಟೇ. ಹಾ? ನೀವು ನಮ್ಗೆ ಏನ್ ಗೊತ್ತಾ, ನೀವು ಪ್ರೋಗ್ರಾಮ್ ಕೊಡ್ರಿ ನಮ್ಗೆ. ನೀವು ಸೋಮವಾರ.